ನೇಸರ ಹಾಗೂ ಆಕಾಶ್ ಆದಿತ್ಯನ ಮನೆಯಿಂದ ವಾಪಸ್ ಹೋಗಲು ತಮ್ಮ ಬಟ್ಟೆಗಳನ್ನೆಲ್ಲ ಜೋಡಿಸಿ ಇಟ್ಟುಕೊಂಡಿದ್ದರು. ಅಂದು ಮೂವರು ಕೆಲಸಕ್ಕೆ ಹೋಗಿರಲಿಲ್ಲ. ಮನೆಯ ತುಂಬ ಮೌನ ಆವರಿಸಿತ್ತು. ಅವರನ್ನು ಕಳುಹಿಸಿಕೊಡಲು ಅವನ ಮನಸ್ಸು ಒಪ್ಪುತ್ತಿಲ್ಲ. ಅದರಲ್ಲೂ ನೇಸರ ತನ್ನ ಮನೆಯಲ್ಲಿ ಜೀವನದಲ್ಲಿ ಇರಬೇಕೆಂದು ಬಯಸುತ್ತಾನವನು. ಮೌನವಾಗಿಯೇ ತಿಂಡಿ ಮುಗಿಸಿದರು. ಸದಾ ವಟವಟ ಎಂದು ಮಾತನಾಡುವ ನೇಸರಾಳು ಇಂದು ಮೌನ ಗೌರಿ ಆಗಿದ್ದಳು. ಅದೇನೋ ಅರಿಯದ ಬಂದ ಆದಿತ್ಯನ ಜೊತೆ ಎಂದೆನಿಸಿತು. ಆದಿತ್ಯ, ನಾವಿನ್ನು ಮನೆಗೆ ಹೋಗುತ್ತೇವೆ. ಎಷ್ಟು ದಿನಗಳಿದ್ದರೂ ವಾಪಸ್ ಹೋಗಲೇಬೇಕು. ಹಾಗಂತ ನಿನ್ನನ್ನು ಒಬ್ಬನೇ ಬಿಟ್ಟು ಹೋಗುತ್ತಿದ್ದೇವೆ ಅಂದುಕೊಳ್ಳಬೇಡ. ನಿನಗೋಸ್ಕರ ಯಾವಾಗಲೂ ನಾವಿರುತ್ತೇವೆ ಎಂದವಳ ಧ್ವನಿ ಭಾರ. ಹುಡುಗಿ ಅದೇನು ಅವನನ್ನು ಹಚ್ಚಿಕೊಂಡು ಬಿಟ್ಟಿದ್ದಳು. ಆದಿತ್ಯನ ಉಬ್ಬಿದ ಗಂಟಲಿನಿಂದ ಮಾತು ಹೊರಬರಲಿಲ್ಲ. ಮೌನವಾಗಿ ತಲೆಯಾಡಿಸಿದನಷ್ಟೇ. ಆದಿತ್ಯ, ಎನಿ ಟೈಮ್ ನಮ್ಮನ್ನು ನೋಡಬೇಕು ಅಂದರೆ ಕಾಲ್ ಮಾಡು, ಬಂದು ಬಿಡುತ್ತೇವೆ ಎಂದ ಆಕಾಶ್ ತಮ್ಮ ಲಗೇಜ್ ತರಲು ಮೇಲೆ ಹೋದನು. ಇತ್ತ ಇಬ್ಬರು ಮೌನ ವಹಿಸಿದ್ದಾರೆ. ಅವಳ ದೃಷ್ಟಿ ಎತ್ತಲೋ ಇದ್ದರೆ ಅವನು ಮಾತ್ರ ನೋಟ ಬದಲಿಸದೆ ಅವಳನ್ನೇ ನೋಡುತ್ತಿದ್ದಾನೆ. ನೇಸರ, ನಿನ್ನ ಹತ್ತಿರ ಏನೋ ಹೇಳಬೇಕು ನಾನು. ಅಂಜಿಕೆಯಿಂದಲೇ ನುಡಿದವನನ್ನು ಒಮ್ಮೆ ದೀರ್ಘವಾಗಿ ನೋಡಿದವಳು ಅದಕ್ಕೆ ಪೀಠಿಕೆಯ ಅವಶ್ಯಕತೆ ಏನಿದೆ? ನಗುತ್ತಲೇ ಅವನ ಮಾತಿಗಾಗಿ ಕಾದಿರುವಂತೆ ಅವನತ್ತ ತಿರುಗಿ ನಿಂತಳು. ಈಗ ತಡವರಿಸುವಂತಾಯಿತು ಆದಿತ್ಯನಿಗೆ. ಅದು ನಾನು ನಾನು ಹೈ ಎಂದು ಬಡಪಡಿಸುತ್ತಿದ್ದವನನ್ನು ನೋಡಿ, ಇದೇನು ಆದಿ, ಅದು ನಾನು ಅಂತ ರಾಗ ಎಳೆಯುತ್ತಾ ಇದ್ದೀಯಲ್ಲ ಎಂದಾಗ, ಏನು ರಾಗ ನೇಸರ ಎಂದು ಕೆಳಗಿಳಿದು ಬಂದನು ಆಕಾಶ್. ಅವನನ್ನು ನೋಡಿದ ಮೇಲಂತೂ ಸುಮ್ಮನೆ ನಕ್ಕವನು, ಏನಿಲ್ಲ ಬನ್ನಿ ನಾನೇ ಡ್ರಾಪ್ ಮಾಡಿ ಬರುತ್ತೇನೆ ಎಂದಾಗ ನೇಸರ ಹಾಗೂ ಆಕಾಶ್ ಸುಲೋಚನ ಅವರ ಫೋಟೋಗೊಮ್ಮೆ ನಮಸ್ಕರಿಸಿ ಬಂದರು. ನಂತರ ಮೂವರು ಹೊರಟರು. ಅವಳೆದುರು ಬಂದು ಬಾಗಿಲಿಗೆ ಕೈ ಅಡ್ಡ ಹಾಕಿ ನಿಂತನು ಆದಿತ್ಯ. ಇತ್ತ ಮನೆಯಿಂದ ಹೆಜ್ಜೆ ಹೊರಗಡೆ ಇಟ್ಟ ಆಕಾಶ್ ಅವನನ್ನೇ ನೋಡುತ್ತಾ ಇರುವಾಗ ಅವಳೆದುರು ಮಂಡಿಯೂರಿ ಕುಳಿತವನು, ಪ್ಲೀಸ್ ನೇಸರ, ಈ ಮನೆಯನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡ. ಮನೆ ಮಾತ್ರವಲ್ಲ, ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡ. ತಾಯಿಯನ್ನು ಕಳೆದುಕೊಂಡ ನನಗೆ ತಾಯಿ ಪ್ರೀತಿ ಕೊಟ್ಟವಳು ನೀನು. ಮದುವೆ ಬಗ್ಗೆ ಯೋಚನೆ ಮಾಡದ ನನ್ನ ಮನಸ್ಸಲ್ಲಿ ಮದುವೆಯ ಬಗ್ಗೆ ಆಸೆ ಹುಟ್ಟಿಸಿದವಳು ನೀನು. ನೀನಿಲ್ಲದೆ ಈ ಮನೆ ಮನಸ್ಸು ಎಲ್ಲವೂ ಖಾಲಿ ಕಣೆ. ನೆಪಕ್ಕೆ ನನ್ನ ಹೆಂಡತಿಯಾಗಿ ಬಂದವಳು ನನ್ನ ಉಸಿರಿರುವ ತನಕ ನನ್ನ ಹೆಂಡತಿಯಾಗಿ ಇದ್ದು ಬಿಡೆ. ಕಣ್ರೆಪ್ಪೆಯಂತೆ ಜೋಪಾನ ಮಾಡುತ್ತೇನೆ. I love you ಅಂತ ಧೈರ್ಯ ವಹಿಸಿ ತನ್ನ ಮನದ ಅಷ್ಟು ಮಾತುಗಳನ್ನು ಅವಳೆದುರು ಅರುಹಿದನು. ಅವನ ಅಷ್ಟು ಮಾತುಗಳನ್ನು ಕೇಳುತ್ತಾ ನಿಂತವಳ ಕಣ್ಣುಗಳು ತುಂಬಿದರೆ ಅವಳ ನೇರ ನೋಟ ಮಾತ್ರ ಆಕಾಶ್ ಮೇಲೆ. ಆದಿತ್ಯನ ಮನಸ್ಸಲ್ಲಿ ತನ್ನ ಬಗ್ಗೆ ಈ ರೀತಿಯಾದ ಭಾವನೆಗಳಿವೆ ಎಂಬ ಸಣ್ಣ ಊಹೆಯೂ ಅವಳಲ್ಲಿ ಇರಲಿಲ್ಲ. ನಿಮಿಷಗಳು ಉರುಳಿದರು. ಅವಳೇನು ಪ್ರತಿಕ್ರಿಯೆ ನೀಡದಾಗ ಕಣ್ಣೆತ್ತಿ ನೋಡಿದರೆ ಅವಳು ಆಕಾಶ್ನನ್ನು ನೋಡುತ್ತಾ ನಿಂತಿದ್ದಾಳೆ. ನೇಸರ, ಈಗಲೇ ಉತ್ತರ ಬೇಕು ಅಂತ ಏನಿಲ್ಲ, ನೀನು ಯೋಚನೆ ಮಾಡು, ಎಷ್ಟು ಬೇಕಾದರೂ ಟೈಮ್ ತೆಗೆದುಕೋ.
I will wait for you, but please ಉತ್ತರ ಪಾಸಿಟಿವ್ ಆಗಿರಲಿ ಎಂದು ಅದೇ ಸಲುಗೆಯಲ್ಲಿ ಅವಳನ್ನು ಅಪ್ಪಿದನು. ಆದರೆ ಅವಳು ಮಾತ್ರ ಹಾಗೆ ನಿಂತಿದ್ದಳು. ಇತ್ತ ಆಕಾಶ್ ಅಲ್ಲಿ ನಿಲ್ಲದೆ ಹೊರಡನುವಾದಾಗ ಅವನ ಕೈ ಹಿಡಿದಳು ನೇಸರ. ಮತ್ತೊಂದು ಕೈಯಲ್ಲಿ ಆದಿತ್ಯನನ್ನು ದೂರ ಸರಿಸಿದಳು. ಸಾರಿ ಆದಿ, ನಿನ್ನ ಮನಸ್ಸಲ್ಲಿ ನನ್ನ ಬಗ್ಗೆ ಈ ರೀತಿ ಭಾವನೆಗಳಿವೆ ಅಂತ ನನ್ನರಿವಿಗೆ ಬಾರಲೇ ಇಲ್ಲ. You are my best friend. ನೀನು ನನಗೋಸ್ಕರ ವೆಯ್ಟ್ ಮಾಡಿದರೂ ಪ್ರಯೋಜನವಿಲ್ಲ. Because ನಾನು ಆಕಾಶ್ ಸ್ವಲ್ಪ ದಿನಗಳಲ್ಲಿ ಮದುವೆ ಆಗುತ್ತಿದ್ದೇವೆ. ಅಪ್ಪ ಅಮ್ಮ ನಮ್ಮ ಮದುವೆಯ ಡೇಟ್ ಫಿಕ್ಸ್ ಮಾಡುವವರಿದ್ದಾರೆ ಎಂದಳು. ಅವಳ ಮಾತಿನಿಂದ ಅವನ ಮನಸ್ಸಲ್ಲಿ ಕಟ್ಟಿದ್ದ ಪ್ರೀತಿಯ ಗೋಪುರ ನುಚ್ಚು ನೂರಾಗಿ ಹೋಗಿತ್ತು. ಆಗಲೇ ನೇಸರ ಆಕಾಶ್ ಕೈ ಹಿಡಿದಿರುವುದನ್ನು ಗಮನಿಸಿದನು. ತನ್ನ ತಾಯಿಯನ್ನು ಕಳೆದುಕೊಂಡ ನೋವಿನ ಜೊತೆಗೆ ಈಗಷ್ಟೇ ಮೊಳಕೆಯೊಡೆದ ಪ್ರೇಮ ಸಾಯುತ್ತಿರುವುದು ಅವನಿಂದ ಸಹಿಸಲಾಗಲಿಲ್ಲ. ಕಣ್ಣಲ್ಲಿ ಜಾರಲು ಸಿದ್ಧವಿದ್ದ ಕಣ್ಣೀರಿಗೆ ತಡೆಯೊಡ್ಡಿದವನು, ಸಾರಿ, ನನಗೆ ಇದರ ಬಗ್ಗೆ ಗೊತ್ತಿರಲಿಲ್ಲ. Wish you both the best. ಬನ್ನಿ ಹೊರಡೋಣ ಎಂದು ಹೋಗಿ ಕಾರತ್ತಿ ಕುಳಿತನು. ಗದ್ಗದಿತ ಧ್ವನಿಯಲ್ಲಿ ಅವನಿಂದ ಮುಂದೆ ಮಾತನಾಡಲು ಆಗಲಿಲ್ಲ. ಇತ್ತ ಆಕಾಶ ಹಾಗೂ ನೇಸರಾಳ ಸ್ಥಿತಿಯೂ ಹಾಗೆ. ಅವನಿಗೆ ಆಗಿರುವ ನೋವಿನ ಅಂದಾಜು ಇವರಿಬ್ಬರಿಗೂ ಇದೆ. ಅವನನ್ನು ಹಿಂಬಾಲಿಸಿ ನಡೆದರು. ಕೆಲವೇ ನಿಮಿಷಗಳಲ್ಲಿ ಅವರನ್ನು ನೇಸರಾಳ ಮನೆಯ ಹತ್ತಿರ ಬಿಟ್ಟು ತಿರುಗಿ ನೋಡದೆ ಕಾರ್ ವೇಗ ಹೆಚ್ಚಿಸಿ ಹೊರಟು ಬಿಟ್ಟನು. ಈಗೇನು ಮಾಡುವುದೆಂಬ ಗೊಂದಲದಲ್ಲಿ ನಿಂತವರ ಬಳಿ ಬಂದ ಇಂಚರ ಅವರಿಗೆ ಮಗಳು ಮರಳಿ ಬಂದಿರುವುದಕ್ಕೆ ಎಲ್ಲಿಲ್ಲದ ಸಂತೋಷ. ನೇಸರ ಆಕಾಶ್ ಈಗ ಬಂದ್ರ? ಆದಿತ್ಯ ಬಂದಿದ್ದನಲ್ಲ, ಅದೇಕೆ ಮನೆಗೆ ಬರದೇ ಹೊರಟು ಬಿಟ್ಟ ಎಂದು ಕೇಳಿದರು. ಅವನು ಹೋದ ದಾರಿಯತ್ತ ಕಣ್ಣು ಹಾಯಿಸಿ ಏನೋ ಕೆಲಸವಿದೆ ಅಂತ ಹೊರಟು ಹೋದರು ಎಂದ ಆಕಾಶ್ ಇಬ್ಬರನ್ನು ಕರೆದುಕೊಂಡು ಒಳ ನಡೆದನು. ಇಷ್ಟು ಹೊತ್ತು ತಡೆಯೊಡ್ಡಿದ್ದ ಕಣ್ಣೀರ ಕಟ್ಟೆ ಹೊಡೆದು ಹರಿಯಲಾರಂಭಿಸಿತು. ಇನ್ನು ಅವನಿಂದ ತನ್ನ ದುಃಖ ಮರೆಮಾಚಿಡಲು ಸಾಧ್ಯವಾಗಲಿಲ್ಲ. ಆಗಷ್ಟೇ ಚಿಗುರೊಡೆದ ಪ್ರೀತಿಯನ್ನು ಬುಡ ಸಮೇತ ಕಿತ್ತು ಹಾಕುವುದು ಸುಲಭವೇನಲ್ಲ. ನೇರ ತನ್ನ ಫಾರ್ಮ್ ಹೌಸ್ ಹೊಕ್ಕವ ಮೊದಲು ತನ್ನ ತಾಯಿಯ ಸಮಾಧಿ ಬಳಿ ಹೋಗಿ ಕುಸಿದು ಕುಳಿತು ಬಿಟ್ಟನು. ಅಮ್ಮ, ನಾನು ಯಾರನ್ನಾದರೂ ಇಷ್ಟಪಟ್ಟರೆ ಅವರು ಯಾರು ನನ್ನ ಜೊತೆ ಕೊನೆಯವರೆಗೆ ಇರುವುದೇ ಇಲ್ಲವಲ್ಲ ಯಾಕೆ? ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಈ ಶಿಕ್ಷೆ? ಮೊದಲು ಅಪ್ಪ ನಮ್ಮನ್ನು ಬಿಟ್ಟು ಹೋದರು. ನಂತರ ನಿನಗೂ ನನ್ನ ಜೊತೆ ಇರಲು ಇಷ್ಟ ಆಗಿಲ್ಲ ಅಂತ ನೀನು ನನ್ನ ಬಿಟ್ಟು ಹೋದೆ. ಮದುವೆ ಅನ್ನುವ ವಿಷಯದ ಬಗ್ಗೆ ತಲೆ ಕೆಡಿಸಿಕೊಂಡಿರದ ನನ್ನ ಜೀವನಕ್ಕೆ ಬಂದವಳು ನೇಸರ. ಯಾವ ಹುಡುಗಿಯ ಮೇಲೂ ಮೂಡದ ಮಧುರ ಅನುಭವ ಅವಳ ಮೇಲೆ ಮೂಡಿತು. ನೀನು ಬಿಟ್ಟು ಹೋದ ಮೇಲೆ ತಾಯಿಯಂತೆ ಕಾಳಜಿ ತೋರಿಸಿದಳು, ಗೆಳತಿಯಂತೆ ಹೆಗಲಾದಳು, ತಂದೆಯಂತೆ ಧೈರ್ಯ ತುಂಬಿದಳು. ಅವಳು ನನ್ನ ಜೀವನದಲ್ಲಿ ಸದಾ ಇರಬೇಕು ಎಂಬ ಆಸೆ. ಅದಕ್ಕೆ ನಾ ಕೊಟ್ಟ ಹೆಸರು ಪ್ರೀತಿ. ಆದರೆ ಆದರೆ ಈಗ ಅವಳು ಬೇರೆಯವರ ಸೊತ್ತು. ಅವಳ ಮನಸ್ಸಲ್ಲಿ ಬೇರೆ ಯಾರೋ ಇದ್ದಾರೆ. ಇನ್ನು ಮುಂದೆ ಅವಳು ನನ್ನ ಜೀವನದಲ್ಲಿ ಇರುವುದಿಲ್ಲ. ಮಕ್ಕಳಂತೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಇದ್ದನು. ಯಾರು ಹೇಳಿದ್ದು ನಾನು ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಇರುವುದಿಲ್ಲ ಅಂತ? ಬಂದ ಧ್ವನಿಗೆ ತನ್ನ ಕಣ್ಣೀರು ತೊಡೆದುಕೊಂಡು ತಲೆ ಎತ್ತಿ ತಿರುಗಿ ನೋಡಿದಾಗ ಅವನ ಕಣ್ಣುಗಳರಳಿದವು. ಕೈಕಟ್ಟಿ ಅವನೆದುರು ನಿಂತಿದ್ದಳು ನೇಸರ. ಕೂಡಲೇ ಅವಳತ್ತ ಧಾವಿಸಿದವನಿಗೆ ಈಗಲೂ ಅವಳು ತನ್ನೆದುರಿಗೆ ಇರುವುದನ್ನು ನಂಬಲಾಗುತ್ತಿಲ್ಲ.
ನೇಸರ, ನೀನು ನಿಜವಾಗಿಯೂ ಬಂದಿದ್ದೀಯಾ? ಮತ್ತೆ ನನ್ನ ಬಿಟ್ಟು ಹೋಗುವುದಿಲ್ಲ ತಾನೆ ಎಂದವ ಎಲ್ಲವನ್ನು ಮರೆತು ಅವಳು ತನ್ನ ಪ್ರೀತಿಯನ್ನು ಒಪ್ಪಿ ಬಂದಿದ್ದಾಳೇನೋ ಎಂಬ ಆಸೆ. ನಿಜವಾಗಿಯೂ ಬಂದಿದ್ದೀನಿ ಆದಿತ್ಯ, ನಿನ್ನನ್ನು ಬಿಟ್ಟು ನಾನೆಲ್ಲಿಗೆ ಹೋಗಲಿ ಹೇಳು? ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ? ಸೊ ಯಾವಾಗಲೂ ನಿನ್ನ ಜೊತೆಗೆ ಇರುತ್ತೇನೆ ಎಂದಳು. ಅವಳು ಬೆಸ್ಟ್ ಫ್ರೆಂಡ್ ಎಂದು ಹೇಳಿದ ಮಾತನ್ನು ಕೇಳಿ ಮತ್ತೆ ಅವನ ಮುಖ ಚಿಕ್ಕದಾಯಿತು. ಅದನ್ನವಳು ಗಮನಿಸಿದಳು ಕೂಡ. ಆದಿತ್ಯ, ಲುಕ್ ಅಟ್ ಮೀ ಎಂದು ಅವನ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡವಳ ಕಣ್ಣಲ್ಲಿ ಕಣ್ಣಿಡಲಾಗದೆ ಸೋತನು ಆದಿತ್ಯ. ಇವಳು ಬೇರೆಯವರ ಸ್ವತ್ತು ಎಂಬ ಮಾತು ಪದೇ ಪದೇ ಅವನೆದೆಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಯಾಕೆ ಆದಿತ್ಯ, ನಾನು ನಿನ್ನ ಪಾಲಿಗೆ ಇನ್ನೂ ಸಿಗುವುದಿಲ್ಲ ಅಂತ ನನ್ನ ಮುಖ ನೋಡಲು ಇಷ್ಟವಾಗುತ್ತಿಲ್ಲವೇನು ಎಂದವಳ ಮಾತಿಗೆ ಅವಳ ಕೈ ಹಿಡಿದವ ಇಲ್ಲ ನೇಸರ, ವಾಸ್ತವವನ್ನು ಒಪ್ಪಿಕೊಳ್ಳಲು ಕಷ್ಟ ಆಗುತ್ತಿದೆ ಸತ್ಯವನ್ನು ಹೇಳಿದನು. ನನಗೂ ಅರ್ಥವಾಗುತ್ತದೆ, ನಾನು ಪ್ರೀತಿಯಲ್ಲಿ ಬಿದ್ದವಳೆ. ನನ್ನ ಪ್ರೀತಿ ಏನೋ ನನಗೆ ಸಿಕ್ಕಿತು. ಬಹುಶಃ ನಿನ್ನ ಹಣೆಯಲ್ಲಿ ನನ್ನ ಹೆಸರು ಬರೆದಿಲ್ಲ. ನಿನ್ನ ಜೀವನಕ್ಕೂ ನಿನ್ನನ್ನು ಪ್ರೀತಿಸುವವರು ಬಂದೇ ಬರುತ್ತಾರೆ ಎಂದವಳ ಮಾತಿಗೆ ಫೇಲವಾಗಿ ನಕ್ಕವ, ಪ್ರೀತಿ ಆಗೋದು ಒಂದೇ ಬಾರಿ, ಅದು ನನಗೆ ನಿನ್ನ ಮೇಲೆ ಆಗಿದೆ. ಮತ್ತೆ ಈ ಹೃದಯದಲ್ಲಿ ಬೇರೆ ಯಾರಿಗೂ ಸ್ಥಾನ ಕೊಡುವುದಿಲ್ಲ. ನನ್ನ ಮನಸ್ಸನ್ನು ಮುಟ್ಟಿದ ಮೊದಲ ಹೆಣ್ಣು ನೀನೆ, ಕೊನೆಯವಳು ನೀನೆ ಎಂದವನ ಮಾತನ್ನು ಕೇಳಿ ಬೆಚ್ಚಿದಳು ನೇಸರ. ಅವನು ತನ್ನನ್ನೇ ಮನಸ್ಸಲ್ಲಿ ಇರಿಸಿಕೊಂಡು ಜೀವನದಲ್ಲಿ ಮುಂದುವರೆಯದೆ ಹೋದರೆ ಎಂಬ ಆತಂಕದ ಜೊತೆಗೆ ತನ್ನಿಂದ ಅವನ ಜೀವನ ಹಾಳಾಗಬಾರದೆಂಬ ಯೋಚನೆ ಮತ್ತೊಂದೆಡೆ. ಆದಿತ್ಯ, ನೀನೇನು ಮಾತನಾಡುತ್ತಿದ್ದೀಯಾ ಅಂತ ಗೊತ್ತಾ ನಿನಗೆ? ನಾನು ನಿನಗೆ ಸಿಗುವುದಿಲ್ಲ ಅಂತ ಗೊತ್ತಾದ ಮೇಲೆ ಈ ನಿರ್ಧಾರ ಯಾಕೆ ಎಂದು ಪ್ರಶ್ನಿಸಿದಳು. ನೀನೇನು ಚಿಂತೆ ಮಾಡುವ ಅಗತ್ಯ ಇಲ್ಲ ನೇಸರ, ನೀನು ನನ್ನನ್ನು ಪ್ರೀತಿಸುತ್ತಿಲ್ಲ ಎನ್ನುವುದೇನೋ ಸರಿ, ಅದರ ಬಗ್ಗೆ ನನಗೆ ಚಿಂತೆ ಇಲ್ಲ. ಆದರೆ ನನ್ನ ಜೀವ ಇರುವವರೆಗೆ ನಾನು ಪ್ರೀತಿಸುವುದು ಮಾತ್ರ ನಿನ್ನನ್ನೇ. ಹಾಗಂತ ಮೂವಿ ಸ್ಟೈಲಲ್ಲಿ ರೋಸ್ ಆಸಿಡ್ ಚಾಕು ಎಲ್ಲ ಹಿಡಿದುಕೊಂಡು ನಿನ್ನ ಹಿಂದೆ ಬಂದು ನಿನಗೆ ಕಾಟ ಕೊಡುವುದಿಲ್ಲ ನೋಡು, ಭಯಪಡಬೇಡ. ನಿನ್ನ ಹಾಗೂ ಆಕಾಶ್ ಮಧ್ಯೆ ನಾನು ಎಂದಿಗೂ ಬರುವುದಿಲ್ಲ, ಬರಲು ಇಚ್ಛಿಸುವುದೂ ಇಲ್ಲ. ನಿನ್ನ ಇಷ್ಟದಂತೆ ನೀನು ಆಕಾಶ್ ಜೊತೆ ಮದುವೆ ಆಗಿ ಸದಾ ಖುಷಿಯಾಗಿ ಇರಬೇಕು, ಅದನ್ನು ನಾನು ಕಣ್ತುಂಬಿಕೊಳ್ಳಬೇಕು. ನಿನ್ನ ಖುಷಿಯೇ ನನ್ನ ಖುಷಿ ಎಂದನು. ಮಾತನಾಡುತ್ತಾ ಇದ್ದವನ ಕಂಗಳು ತುಂಬಿದರೆ ಅವನ ಮಾತನ್ನು ಕೇಳುತ್ತಿದ್ದವಳ ಕಣ್ಣಿಂದ ಅದಾಗಲೇ ನೀರು ಹರಿಯುತ್ತಿತ್ತು. ಅವಳ ಖುಷಿ ಬಯಸುವವನಿಗೆ ಅವಳ ಕಣ್ಣೀರನ್ನು ನೋಡಲಾಗಲಿಲ್ಲ. ಅವಳ ಕಣ್ಣು ಒರೆಸಿದ. ನಾನು ಆಗಲೇ ಅಂಕಲ್ ಆಂಟಿ ಇಬ್ಬರನ್ನು ಮಾತನಾಡಿಸಿದೆ ಬಂದು ಬಿಟ್ಟೆ. ಅವರಿಗೆ ಬೇಸರವಾಗಿರುತ್ತೆ. ಹಾಗೆ ನಾನು ನಿನಗೆ ಪ್ರಪೋಸ್ ಮಾಡಿದ್ದು ಆಕಾಶ್ಗೆ ಇರಿಸು ಮುರುಸಾಗಿರುತ್ತೆ. ನನಗೆ ಗೊತ್ತಿಲ್ಲದೆ ಎಡವಟ್ಟು ಮಾಡಿದ ನೋಡು. ಈಗ ನೀನು ನನ್ನ ಹುಡುಕಿಕೊಂಡು ಬಂದಿರುವುದು ಗೊತ್ತಾದರೆ ಅವನೇನೆಂದುಕೊಳ್ಳುವುದಿಲ್ಲ ಹೇಳು. ನನ್ನ ಕಾರಣಕ್ಕೆ ನಿಮ್ಮಿಬ್ಬರ ಸಂಬಂಧದಲ್ಲಿ ಬಿರುಕು ಮೂಡುವುದು ನನಗಿಷ್ಟವಿಲ್ಲ. ಬೇಗ ನಡಿ ಎಂದವನೆದುರು ಬಂದ ಆಕಾಶ್, ಯಾರು ಹೇಳಿದ್ದು ಆದಿತ್ಯ ನಿನ್ನಿಂದ ನಮ್ಮ ಸಂಬಂಧದಲ್ಲಿ ಬಿರುಕು ಮೂಡುತ್ತೆ ಅಂತ? ನನಗೆ ನೇಸರ ಏನು ಅಂತ ಗೊತ್ತು, ನೀನು ಏನು ಅಂತಲೂ ಗೊತ್ತು. ನನಗೆ ನಿಮ್ಮಿಬ್ಬರ ಮೇಲೆ ನಂಬಿಕೆ ಇದೆ. ಇಲ್ಲದೆ ಹೋಗಿದ್ದರೆ ಅವಳನ್ನು ನಿನ್ನ ಜೊತೆ ಧೈರ್ಯವಾಗಿ ಬಿಡುತ್ತಿರಲಿಲ್ಲ ನಾನು ಎಂದವನನ್ನು ಅಪ್ಪಿದವನು thanks for understanding ಎಂದು ಹೇಳಿ ದೂರ ಸರಿದವನು, ನೀವಿಬ್ಬರು ಯಾವಾಗಲೂ ಒಟ್ಟಿಗೆ ಖುಷಿಯಾಗಿರಿ, ನಾನು ಮತ್ತೆ ನಿಮ್ಮಿಬ್ಬರ ಜೀವನದಲ್ಲಿ ಬರುವುದಿಲ್ಲ. ಇವತ್ತೊಂದು ದಿನ ಬಂದು ಆಂಟಿ ಅಂಕಲ್ ಇಬ್ಬರನ್ನು ಮಾತನಾಡಿಸಿಕೊಂಡು ಹೋಗುತ್ತೇನೆ. ಆಮೇಲೆ ಈ ಆದಿತ್ಯನ ಕಾಟ ಇರದೆ ನೆಮ್ಮದಿಯಿಂದ ಇರಿ ಎಂದು ತೋರಿಕೆ ನಗು ನಕ್ಕು ಹಿಂತಿರುಗಿ ಹೊರಡುವ ಅವನ ಕೈ ಹಿಡಿದರು ಆಕಾಶ್ ಹಾಗೂ ನೇಸರ. ಇಷ್ಟು ಹೊತ್ತು ಮಾತನಾಡುವಾಗ ಅವನ ಧ್ವನಿಯಲ್ಲಿದ್ದ ನಡುಕ.
ತನ್ನ ಕಣ್ಣೀರನ್ನು ಬಂಧಿಸಲು ಅವನು ಪ್ರಯತ್ನಿಸುತ್ತಾ ಇರುವುದನ್ನು ಇಬ್ಬರು ಗಮನಿಸಿದರು. ಅಷ್ಟೇನಾ ಆದಿತ್ಯ ಫ್ರೆಂಡ್ಶಿಪ್? ನಾನು ನಿನ್ನ ಪ್ರೀತಿಯನ್ನು ಒಪ್ಪಲಿಲ್ಲ ಅಂತ ನಮ್ಮ ಫ್ರೆಂಡ್ಶಿಪ್ ಕೂಡ ಇಲ್ಲಿಗೆ ಮುಗಿದು ಹೋಯಿತಾ? ನಾನು ಆಕಾಶ್ ನಿನಗೆ ಏನೂ ಅಲ್ವಾ ಎಂದೊಡನೆ ತಿರುಗಿ ಇಬ್ಬರನ್ನು ಒಟ್ಟಿಗೆ ಅಪ್ಪಿಕೊಂಡವ. ಈಗ ನನ್ನ ಪಾಲಿಗೆ ಯಾರಾದರೂ ಇದ್ದಾರೆ ಅಂತ ಅಂದರೆ ಅದು ನೀವು ಮಾತ್ರ ಎಂದವನ ಕಣ್ಣೀರ ಕಟ್ಟೆ ಹೊಡೆಯಿತು. ಮೂವರ ಕಣ್ಣಲ್ಲೂ ನೀರು. ಎಲ್ಲೋ ಹುಟ್ಟಿ ಎಲ್ಲೋ ಇದ್ದವರ ಈ ನಂಟು ಯಾವ ಜನ್ಮದ್ದು? ಮತ್ತೆ ಅದೆಷ್ಟು ಸುಲಭವಾಗಿ ಮತ್ತೆ ನಮ್ಮ ಜೀವನಕ್ಕೆ ಬರುವುದಿಲ್ಲ ಎಂದು ಬಿಟ್ಟೆ. ನೀನು ಬರಲಿಲ್ಲ ಅಂದರೇನು, ನಾವೇ ಬರುತ್ತೇವೆ. ಅವತ್ತು ರೋಡಲ್ಲಿ ಆಕ್ಸಿಡೆಂಟ್ ಆದಾಗ ನಿನ್ನ ಬೆನ್ನು ಹತ್ತಿದ ಬೇತಾಳ ನಾನು. ಈ ಬೇತಾಳನ ಜೊತೆ ಮತ್ತೊಂದು ಬೇತಾಳ ಫ್ರೀ ಅನ್ನುವ ಹಾಗೆ ಆಕಾಶ್. ಬೇತಾಳ ಬೆನ್ನು ಬಿಡುವುದಿಲ್ಲ ಅಂತ ಕೇಳಿಲ್ವ ನೀನು? ಅಂತಹುದರಲ್ಲಿ ಇಲ್ಲಿ ಎರಡೆರಡು ಬೇತಾಳಗಳು ಇರುವುದು. ಸೊ ನಿನ್ನ ಬೆನ್ನು ಬಿಡುವುದಿಲ್ಲ. ಲೈಫ್ ಲಾಂಗ್ ನಾನು ಕೊಡುವ ಕಾಟವನ್ನು ಸಹಿಸಿಕೊಳ್ಳಬೇಕು ನೀನು, ಬೇರೆ ಆಪ್ಷನ್ ಇಲ್ಲ ಎಂದು ನಕ್ಕು ನುಡಿದಾಗ, ಅಯ್ಯೋ ನನ್ನ ಕತೆ ಮುಗಿಯಿತು ಆಕಾಶ್, ನಿನ್ನನ್ನು ಆ ದೇವರು ಬಂದು ಕಾಪಾಡಲು ಆಗುವುದಿಲ್ಲ ಎಂದು ಹಣೆ ನೀವುಕೊಂಡು ನಕ್ಕನು. ಆ ನಗು ಮನಸ್ಸಿನಿಂದ ಬಂದಿಲ್ಲ ಎಂದು ಬಲ್ಲವರಾರು? ಅವನು ಯಾವಾಗಲೂ ಖುಷಿಯಾಗಿ ಇರಲಿ ಎಂದು ಬೇಡಿಕೊಂಡರು ನೇಸರ ಹಾಗೂ ಆಕಾಶ್. ಸಾಕು ಸಾಕು, ನಿಮ್ಮಿಬ್ಬರ ಕಾಟ ನಾನು ಸಹಿಸಬೇಕು. ನನ್ನಂತಹ ಪಾಪದವಳು ಇದ್ದರೆ ಎಷ್ಟು ಗೋಳು ಹುಯ್ದುಕೊಳ್ಳುವುದು ನೀವು ಎಂದು ಮೂತಿ ಮುನ್ನಡೆದರೆ ಇಬ್ಬರು ಅವಳನ್ನು ನೋಡಿ ನಕ್ಕರು. ಈ ನಗು ತೋರಿಕೆಗೆ ಮಾತ್ರ ಅಂತ ನನಗೆ ಗೊತ್ತಿದೆ Aditya, but I am helpless ಎಂದು ಸಣ್ಣ ಧ್ವನಿಯಲ್ಲಿ ನುಡಿದ ಆಕಾಶ್ ಹೆಗಲು ಬಳಸಿ, ನೀನ್ಯಾಕೆ ಬೇಜಾರಾಗುತ್ತಿದ್ದೀಯಾ ಆಕಾಶ್? ಅವಳ ಜೀವನಕ್ಕೆ ನೀನು ಒಂಚೂರು ಬೇಗ ಬಂದೆ ಅಷ್ಟೆ. ನೀನೇನಾದರೂ ಲೇಟಾಗಿ ಎಂಟ್ರಿ ಆಗಿದ್ದರೆ ಅವಳು ನಿನಗೆ ಸಿಗುತ್ತಿರಲಿಲ್ಲವೇನೋ. ಬಟ್ ಈಗ ನಾನೇ ಲೇಟ್ ಅಲ್ವಾ ಬಿಡು. ಆದರೆ ಯಾವುದೇ ಕಾರಣಕ್ಕೂ ಅವಳಿಗೆ ನೋವು ಕೊಡಬೇಡ. ಸದಾ ಎಲ್ಲರ ಖುಷಿ ಬಯಸುವ ಮುಗ್ಧ ಮನಸ್ಸು ಅವಳದ್ದು. ನೀನು ನೋವು ಕೊಡುವುದಿಲ್ಲ ಅಂತ ನನಗೂ ಗೊತ್ತು. ಮತ್ತೆ ಇನ್ನೊಂದು ಮಾತು, you are very lucky to have her. ಯಾವುದೇ ಕಾರಣಕ್ಕೂ ಅವಳನ್ನು ಕಳೆದುಕೊಳ್ಳಬೇಡ ಎಂದವನ ಮಾತಿಗೆ ತಲೆ ಆಡಿಸಿದ ಆಕಾಶ್ನನ್ನು ನನ್ನ ಪಾಲಿಗೆ ದೇವತೆಯಾಗಿ ಬಂದಿದ್ದಾಳೆ, ಸತ್ತರೂ ಕಳೆದುಕೊಳ್ಳುವ ಯೋಚನೆ ಮಾಡುವುದಿಲ್ಲ ಎಂದನು. ಅದೇನು ಕಂತೆ ಪುರಾಣ ಮಾತನಾಡಿಕೊಂಡು ನಿಂತಿದ್ದೀರಾ? ಬೇಗ ಬೇಗ ಬನ್ನಿ, ಟೈಮ್ ಆಯಿತು. ಸ್ವಲ್ಪ ಮುಂದೆ ಹೋಗಿದ್ದವಳು ತಿರುಗಿ ಸೊಂಟದ ಮೇಲೆ ಕೈ ಒತ್ತು ಕರೆದಾಗ ನಕ್ಕು ಅವಳನ್ನು ಹಿಂಬಾಲಿಸಿ ನಡೆದರು. ಆದಿತ್ಯ ನೇಸರ ಮನೆಗೆ ಹೋಗಿ ಅವಳ ತಂದೆ ತಾಯಿಯನ್ನು ಮಾತನಾಡಿಸಿಕೊಂಡು ನಂತರ ಮನೆಗೆ ನಡೆದನು. ಎಲ್ಲರಿಗೂ ಸಹಜವಾಗಿರುವಂತೆ ನಟಿಸಿದರೂ ವಾಸ್ತವವನ್ನು ಒಪ್ಪಿಕೊಳ್ಳಲು ಹಠ ಮಾಡುತ್ತಿರುವ ಮನಸ್ಸನ್ನು ಸಂಭಾಳಿಸಲು ತಿಳಿಯದೆ ಮನಸ್ಸನ್ನು ಬೇರೆ ಕಡೆ ತಿರುಗಿಸಲು ತನ್ನ ಲ್ಯಾಪ್ಟಾಪ್ ಹಿಡಿದು ಆಫೀಸಿನ ಕೆಲಸದ ಕಡೆ ಗಮನ ಕೊಟ್ಟು ರಾತ್ರಿಯನ್ನು ಸವೆಸಿದನು. ಇತ್ತ ನೇಸರ ಅವನ ಜೀವನಕ್ಕೊಂದು ದಾರಿ ಹುಡುಕುವ ಬಗ್ಗೆ ಯೋಚಿಸುತ್ತಾ ರಾತ್ರಿ ಕಳೆದಳು. ನೇಸರ ಆಕಾಶ್ಗೆ ಕಾಲ್ ಮಾಡು, ಅವನಿಗೆ ಆಗಲೇ ಬರಬೇಕಿತ್ತು ಅವಸರಿಸಿದರು ಇಂಚರ. ಅಮ್ಮ, ಫೋನ್ ಮಾಡುವುದೇನು ಬೇಡ, ನಾನು ಬಂದಾಯಿತು ಎಂದು ಮನೆಯ ಹೊಸ್ತಿಲನ್ನು ದಾಟಿ ಒಳಗೆ ಬಂದನು ಆಕಾಶ್. ಅಂತೂ ಬಂದಿಯಲ್ಲ, ಇಲ್ಲವಾದರೆ ಈ ಅಮ್ಮ ನಿನ್ನನ್ನು ಹುಡುಕಿ ಬಂದಿದ್ದರೂ ಆಶ್ಚರ್ಯವಿಲ್ಲ ನೋಡು ಎಂದು ಬಂದಳು ನೇಸರ.
ಸಾಕು ಸುಮ್ಮನೆ ಇರೆ ಎಂದವರು, ಬಾ ಆಕಾಶ್ ತಿಂಡಿ ಮಾಡೋಣ, ತಿಂದ ಕೂಡಲೇ ದೇವಸ್ಥಾನಕ್ಕೆ ಹೊರಡೋಣ ಎಂದಾಗ ಎಲ್ಲರೂ ಒಟ್ಟಿಗೆ ತಿಂಡಿ ಮುಗಿಸಿದರು. ಅಮ್ಮ, ಆದಿತ್ಯನಿಗೆ ಫೋನ್ ಮಾಡಿ ಬರಲು ಹೇಳೋಣ. ಅವನು ಈ ರೀತಿ ದೇವಸ್ಥಾನಕ್ಕೆ ಬಂದು ನಮ್ಮ ಜೊತೆ ಕಾಲ ಕಳೆದರೆ ಆದಷ್ಟು ಬೇಗ ಮೊದಲಿನಂತೆ ಆಗುತ್ತಾನೆ ಎಂದಳು ನೇಸರ. ಅದನ್ನು ಕೇಳಿ ಚಡಪಡಿಸಿದ ಆಕಾಶ್, ಅಮ್ಮ ಒಂದು ನಿಮಿಷ ಬಂದ್ವಿ ಎಂದು ಹೇಳಿ ಅವಳ ಕೈ ಹಿಡಿದು ಮಹಡಿಯ ಮೇಲೆ ಕರೆದುಕೊಂಡು ಹೋದನು. ಯಾಕೋ ಹೀಗೆ ಕೈ ಹಿಡಿದು ಎಳೆದುಕೊಂಡು ಹೋಗುತ್ತಿದ್ದೀಯಾ ಎಂದವಳು ಮಹಡಿ ತಲುಪುತ್ತಿದ್ದಂತೆ ತನ್ನ ಕೈ ಬಿಡಿಸಿಕೊಂಡು ಪ್ರಶ್ನಿಸಿದಳು. ಮತ್ತಿನ್ನೇನು, ಕೂಸು ಮಾಡಿ ಹೊತ್ತುಕೊಂಡು ಹೋಗಬೇಕಿತ್ತೇನು ಗದರಿದನು. ಅದ್ಯಾಕೆ ಹೀಗೆ ಗದರುತ್ತಿದ್ದೀಯಾ, ಅದೇನು ಅಂತ ಮೆಲ್ಲಗೆ ಹೇಳು ಎಂದು ಮುಖ ಸಣ್ಣದು ಮಾಡಿಕೊಂಡಳು. ಏನು ಅಂತ ಬೇರೆ ಬಿಡಿಸಿ ಹೇಳಬೇಕಾ? ಆದಿತ್ಯ ನಿನ್ನನ್ನು ಇಷ್ಟಪಡುತ್ತಿದ್ದಾನೆ ಅಂತ ಗೊತ್ತು ತಾನೆ, ಆದರೂ ಮತ್ತೆ ಅವನನ್ನು ಯಾಕೆ ಕರೆಯಬೇಕು ಅಂತ ಇದ್ದೀಯಾ ಎಂದನು. ಅಂದರೆ ಆಕಾಶ್, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲವೇನು ಎಂದು ಕೇಳಿದವಳ ಧ್ವನಿಯಲ್ಲಿದ್ದ ಬೇಸರವನ್ನು ಗಮನಿಸಿದ ಅವಳ ಮುಖವನ್ನು ಬೊಗಸೆಯಲ್ಲಿ ತಂದುಕೊಂಡವ, ನಂಬಿಕೆ ಎನ್ನುವ ಪ್ರಶ್ನೆ ಬಂದರೆ ನನಗಿಂತ ಹೆಚ್ಚು ನಿನ್ನನ್ನೇ ನಂಬುತ್ತೇನೆ ಎಂದನು. ಮತ್ತೆ ಈ ಅನುಮಾನ ಯಾಕೆ? ಮುಖದ ಗಂಟನ್ನು ಸಡಿಲಿಸದೆ ಕೇಳಿದಳು. ಅನುಮಾನ ಅಂತಲ್ಲ ಕಣೆ, ಅವನು ನಿನ್ನ ನೆನಪಿನಲ್ಲಿ ಹೊರಗಡೆ ಬರಬೇಕು. ನೀನು ಯಾವಾಗಲೂ ಅವನ ಜೊತೆ ಇದ್ದರೆ, ಅವನ ಕಣ್ಣಿಗೆ ಕಾಣಿಸಿಕೊಂಡರೆ ಅವನಿಗೆ ಮತ್ತೆ ಮತ್ತೆ ನಿನ್ನ ಮೇಲಿನ ಪ್ರೀತಿ ನೆನಪಾಗುತ್ತೆ. ಆಗ ಅವನಿಂದ ನಿನ್ನನ್ನು ಮರೆಯಲು ಆಗುವುದಿಲ್ಲ. ಅವನ ಜೀವನದಲ್ಲಿ ಅವನು ಸಹ ಮೂವ್ ಆನ್ ಆಗಬೇಕಲ್ಲ ಎಂದು ತನ್ನ ಮನದ ದುಗುಡವನ್ನು ಅವಳೆದುರು ತೆರೆದಿಟ್ಟನು. ಆಕಾಶ್, ನೀನು ತುಂಬ ಒಳ್ಳೆಯವನು ಕಣು, ಅವನನ್ನೇ ಕಣ್ಮಿಟುಕಿಸದೆ ನೋಡುತ್ತಾ ಹೇಳಿದಳು ನೇಸರ. ಓಯ್ ಕೋತಿ, ನಾನು ಮಾತನಾಡಿದ್ದಕ್ಕೂ ನೀನು ಹೇಳಿದ್ದಕ್ಕೂ ಸಂಬಂಧವೇನೋ ಎಂದು ಕೇಳಿದಾಗ ಎಲ್ಲರೂ ನಾನು ನನ್ನದು ಅಂತ ಸ್ವಾರ್ಥದಿಂದ ಯೋಚಿಸುವ ಕಾಲದಲ್ಲಿ ಬೇರೆಯವರ ಒಳಿತನ್ನು ಯೋಚಿಸುವಂತಹ ವ್ಯಕ್ತಿಗಳು ಅಪರೂಪ. ಅಂತಹ ಅಪರೂಪದಲ್ಲಿ ಅಪರೂಪ ನೀನು ಮನಸಾರೆ ಹೊಗಳಿದಳು. ಬೇರೆಯವರ ಬಗ್ಗೆ ಯೋಚಿಸುವುದನ್ನು ಕಲಿಸಿಕೊಟ್ಟವಳೇ ನೀನು ಎಂದು ನಯವಾಗಿ ಅವಳ ಹೊಗಳಿಕೆಯನ್ನು ಅವಳ ಮುಡಿಗೆ ಹೇರಿಸಿದ. ಆದಿತ್ಯ ನಮ್ಮಿಂದ ದೂರ ಇದ್ದ ಮಾತ್ರಕ್ಕೆ ಅವನು ನನ್ನನ್ನು ಮರೆಯುವುದಿಲ್ಲ ಎಂದಳು. ಮತ್ತೆ ಹತ್ತಿರವಿದ್ದರೂ ಮರೆತು ಬಿಡುತ್ತಾನ ಏನು ಅಂತ ಹೇಳುತ್ತಿದ್ದೀಯಾ ಎಂದಾಗ ಸ್ವಲ್ಪ ತಾಳ್ಮೆ ತಂದುಕೊಂಡು ಕೇಳಿಲಿ. ನಮ್ಮ ಜೊತೆ ಇದ್ದರೆ ನಮ್ಮ ಮದುವೆ ಆಗುತ್ತಿದೆ ಅಂತ ಆಗಾಗ ಅವನ ಅರಿವಿಗೂ ಬರುತ್ತದೆ. ನಮ್ಮ ಮದುವೆ ಓಡಾಟದಲ್ಲಿ ಅವನಿದ್ದರೆ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಎಂದಳು. ಆದರೆ ಪಾಪ ಅವನಿಗೆ ಎಷ್ಟು ನೋವಾಗುವುದಿಲ್ಲ ಎಂದು ಕೇಳಿದನು ಆಕಾಶ್. ಈಗ ಕ್ಷಣ ಮಾತ್ರಕ್ಕೆ ನೋವಾಗಬಹುದು, ಆದರೆ ಆಗಲೇ ಅವನು ಜೀವನದಲ್ಲಿ ಮೂವ್ ಆನ್ ಆಗಲು ಸಾಧ್ಯ. ಹಾಗೆ ಅವನ ಜೀವನಕ್ಕೂ ನಿಜವಾದ ಪ್ರೀತಿ ಬರುವವರಿಗೆ ಮಾತ್ರ ಈ ನೋವು, ಆಮೇಲೆ ಅವನು ಸರಿ ಹೋಗುತ್ತಾನೆ ಎಂದು ಹೇಳಿ ಭಾರವಾದ ಉಸಿರನ್ನು ಹೊರದಬ್ಬಿದವಳು. ಆಕಾಶ್ ಆದಿತ್ಯ ಜೀವನದಲ್ಲಿ ಖುಷಿಯಾಗಿರಬೇಕು. ತುಂಬ ನೋವು ನೋಡಿದ್ದಾನೆ ಅವನು, ಖುಷಿಯಾಗಿ ಇರುವುದು ನಾನು ನೋಡಬೇಕು. ಸದ್ಯಕ್ಕೆ ದೇವರಲ್ಲಿ ಅದನ್ನೇ ಬೇಡುವುದು ನಾನು ಎಂದು ಅವನೆದೆಗೊರಗಿದಳು ನೇಸರ. ಅವಳನ್ನು ತನ್ನೆರಡು ಕೈಗಳಿಂದ ಬಳಸಿ, ನೀನು ಇಷ್ಟು ಒಳ್ಳೆ ಮನಸ್ಸಿನಿಂದ ಬೇರೆಯವರಿಗಾಗಿ. ಆಂಟಿ, ನನ್ನನ್ನು ಇಲ್ಲಿಗೇಕೆ ಬರಲು ಹೇಳಿದ್ದು? ದೇವಸ್ಥಾನದ ಹೊರಗೆ ಕಾರ್ ಪಾರ್ಕ್ ಮಾಡಿದವನು ಅಲ್ಲೇ ಇದ್ದ ಇಂಚರ ಅವರನ್ನು ಕೇಳಿದನು. ನೇಸರ ಅಥವಾ ಆಕಾಶ್ ಕರೆದರೆ ಏನಾದರೂ ನೆಪ ಹೇಳಬಹುದೆಂದು ನೇಸರಾಳೆ ತನ್ನ ತಾಯಿಯ ಕಡೆಯಿಂದ ಕರೆ ಮಾಡಿಸಿದ್ದಳು. ಯಾಕೆ ಏನೆಂಬ ಕಾರಣ ಹೇಳದೆ ಅವನನ್ನು ಕೂಡಲೇ ಬರಲು ಹೇಳಿದ್ದರು ಇಂಚರ. ಆದಿತ್ಯನಿಗೆ ಅವರ ಮೇಲೆ ಅಪಾರ ಗೌರವ. ಅವರ ಮಾತಿಗೆ ಇಲ್ಲವೆನ್ನಲಾಗದೆ ಅವರು ಕರೆದ ಜಾಗಕ್ಕೆ ತಕ್ಷಣವೇ ಬಂದನು ಆದಿತ್ಯ.
ಅವನನ್ನು ಬರುತ್ತಿದ್ದಂತೆ ನೇಸರ ಮತ್ತು ಆಕಾಶ್ ಒಬ್ಬರನ್ನೊಬ್ಬರು ನೋಡಿ ನಕ್ಕರು. ನೇಸರ ಹಾಗೂ ಆಕಾಶ್ ಮದುವೆ ಮಾಡಬೇಕು ಅಂತ ಇದ್ದೀವಿ, ನಿನಗೂ ಗೊತ್ತಿರುತ್ತೆ ಅನಿಸುತ್ತೆ ಎಂದರು ಶಿವಪ್ರಸಾದ್. ಅವರ ಮಾತನ್ನು ಕೇಳಿದವನ ಕಣ್ಣುಗಳು ಅನಾಯಾಸವಾಗಿ ನೇಸರಾಳತ್ತ ಹೊರಳಿದವು. ಅವಳು ಒಮ್ಮೆಲೆ ಅವನನ್ನು ನೋಡಿ ದೃಷ್ಟಿ ಬದಲಿಸಿದಳು. ಹಾ ಅಂಕಲ್ ಗೊತ್ತು, ಭಾರವಾಗಿತ್ತು ಅವನ ಧ್ವನಿ. ಅದಕ್ಕೆ ಒಳ್ಳೆಯ ಮುಹೂರ್ತ ಕೇಳಿಕೊಂಡು ಹೋಗೋಣ ಅಂತ ದೇವಸ್ಥಾನಕ್ಕೆ ಬಂದಿದ್ದು. ನೀನು ನಮ್ಮ ಮನೆಯವನು ಅಂತ ನಾವು ಸ್ವೀಕರಿಸಿ ಆಗಿದೆ. ಅದಕ್ಕೆ ನಮ್ಮ ಮನೆಯ ಮಗ ಎಂದು ಭಾವಿಸಿ ನಿನ್ನನ್ನು ಬರಲು ಹೇಳಿದ್ದು. ಕೆಲಸದ ನಡುವೆ ತೊಂದರೆ ಆಯಿತೇನೋ ಎಂದು ಕೇಳಿದರು. ಅಂಕಲ್, ತೊಂದರೆಯೂ ಇಲ್ಲ ಏನೂ ಇಲ್ಲ. ನೀವೇ ಹೇಳಿದ ಹಾಗೆ ನಾನು ಈ ಮನೆಯವನೇ ಅಂದ ಮೇಲೆ ನಾನು ಬರಲೇಬೇಕಲ್ಲ ಎಂದು ನಕ್ಕು ನುಡಿದನು. ಆದರೆ ಈ ನಗುವಿನ ಹಿಂದೆ ಎಪ್ಪುಗಟ್ಟಿರುವ ನೋವಿನ ಅಂದಾಜು ನೇಸರ ಹಾಗೂ ಆಕಾಶ್ ಇಬ್ಬರಿಗೂ ಇದೆ. ದೇವಸ್ಥಾನದ ಒಳಗಡೆ ಹೋದವರು ಪೂಜೆ ಆದಿತ್ಯ ದೇವರಿಗೆ ಕೈ ಮುಗಿ ಮೆಲ್ಲನೆ ಅವನಿಗಷ್ಟೇ ಕೇಳುವಂತೆ ನುಡಿದಳು ನೇಸರ. ಯಾಕೆ ಎಂದು ತಟ್ಟನೆ ತೂರಿ ಬಂದಂತೊಂದು ಪ್ರಶ್ನೆ. ಯಾಕೆ ಅಂದರೆ ನಮ್ಮನ್ನು ಕಾಯುವವನು ಅವನು. ಅವನ ಮುಂದೆ ಕೈ ಮುಗಿದು ಮನಸಾರೆ ಬೇಡಿಕೊಂಡರೆ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಸಹ ನೆರವೇರಿಸುತ್ತಾನೆ ಎಂದಳು. ಈ ಕಲ್ಲು ನಮ್ಮನ್ನು ಕಾಯುವಾಗಿದ್ದರೆ ಜೀವನದಲ್ಲಿ ಯಾರಿಗೂ ಕಷ್ಟಗಳೇ ಬರುತ್ತಿರಲಿಲ್ಲ. ನಿನಗೆ ನಂಬಿಕೆ ಇದೆ, ನೀನು ಕೈ ಮುಗಿದು ಬೇಡಿಕೋ, ಆದರೆ ನನ್ನನ್ನು ಫೋರ್ಸ್ ಮಾಡಬೇಡ, ಕಡಾಖಂಡಿತವಾಗಿ ನುಡಿದು ಬಿಟ್ಟ. ಅವಳಿಗೂ ಅವನ ಮನಸ್ಸನ್ನು ಬದಲಿಸುವ ಮಾರ್ಗ ತಿಳಿಯದೆ ಸುಮ್ಮನಾದಳು. ಪೂಜೆ ಮುಗಿಸಿ ಎಲ್ಲರೂ ಪುರೋಹಿತರ ಬಳಿ ನಡೆದರು. ಆದಿತ್ಯ ಅಲ್ಲಿಂದ ಹೊರಡಲು ಮುಂದಾದಾಗ ಅವನ ಕೈ ಹಿಡಿದು ಆಕಾಶ್, ನನಗೆ ನನ್ನವರು ಅಂತ ಯಾರೂ ಇಲ್ಲ ಆದಿತ್ಯ, ಪ್ಲೀಸ್ ನನಗೋಸ್ಕರ ಇಲ್ಲೇ ಇರು ಎಂದು ಬೇಡಿಕೊಂಡಾಗ ವಿಧಿ ಇಲ್ಲದೆ ಅಲ್ಲೇ ಕುಳಿತನು. ಇಬ್ಬರ ಜಾತಕವನ್ನು ಪರಿಶೀಲಿಸಿ ತುಂಬ ಅದ್ಭುತವಾಗಿ ಹೊಂದಿಕೆ ಆಗುತ್ತೆ ಈ ಜಾತಕ. ಮುಂದಿನ ತಿಂಗಳು ಎಂಟನೇ ತಾರೀಕಿಗೆ ಒಳ್ಳೆಯ ಮುಹೂರ್ತ ಇದೆ. ಅವತ್ತೇ ಮದುವೆ ಆದರೆ ಹುಡುಗ ಹುಡುಗಿ ಇಬ್ಬರು ನೂರು ಕಾಲ ಸಂತೋಷವಾಗಿರುತ್ತಾರೆ ಎಂದರು. ಆದರೆ ಆ ದಿನಕ್ಕೆ ಬಾಕಿ ಇರುವುದು ಹದಿನೈದು ದಿನಗಳು ಮಾತ್ರ. ಇಷ್ಟು ಕಡಿಮೆ ಸಮಯದಲ್ಲಿ ಮದುವೆಯ ಸಿದ್ಧತೆ ಮಾಡಿಕೊಳ್ಳುವುದು ಕಷ್ಟ ಎಂದು ತಮ್ಮ ಆತಂಕ ಹೊರಹಾಕಿದರು ಇಂಚರ. ಅಮ್ಮ, ನಾವು ಮೊದಲೇ ನಿರ್ಧರಿಸಿದಂತೆ ಸರಳವಾಗಿ ರಿಜಿಸ್ಟರ್ ಮದುವೆ ಆಗುತ್ತಿದ್ದೇವೆ. ದಿನಗಳಿದ್ದರೂ ತೊಂದರೆ ಏನೂ ಆಗುವುದಿಲ್ಲ ಎಂದು ಧೈರ್ಯ ತುಂಬಿದಳು ನೇಸರ. ಆದರೂ ಆ ತಾಯಿಯ ಎದೆಯಲ್ಲಿ ಕಳವಳ. ಹೌದು ಇಂಚರ, ಅವರು ಹೇಳಿದ ದಿನಕ್ಕೆ ಮದುವೆ ಮಾಡೋಣ ಎಂದರು ಶಿವಪ್ರಸಾದ್. ಮತ್ತೇನು ಮಾತನಾಡದೆ ಸುಮ್ಮನಾದರು ಇಂಚರ. ಹಾಗಿದ್ದರೆ ಮದುವೆಗೆ ಬೇಕಾದ ಬಟ್ಟೆಗಳನ್ನು ಇವತ್ತೇ ತಂದು ಬಿಡೋಣ, ತುಂಬ ಆಪ್ತರಾದ ಒಂದೇ ಐದು ಜನರನ್ನು ಕರೆದರೆ ಸಾಕು ಎಂದು ಸಲಹೆ ಇಟ್ಟರು ಶಿವಪ್ರಸಾದ್. ಸರಿಯಪ್ಪ, ನಾನು ಈಗ ಕ್ಯಾಬ್ ಬುಕ್ ಮಾಡುತ್ತೇನೆ ಎಂದವಳನ್ನು ತಡೆದ ಹಾದಿ, ಕ್ಯಾಬ್ನ ಅವಶ್ಯಕತೆ ಏನಿದೆ, ನನ್ನ ಕಾರ್ ಇದೆಯಲ್ಲ, ಬನ್ನಿ ಹೋಗೋಣ ಎಂದ. ನಿನಗೆ ನಮ್ಮಿಂದ ಯಾಕಪ್ಪ ತೊಂದರೆ ಎಂದು ಸಂಕೋಚದಿಂದ ನುಡಿದ ಶಿವಪ್ರಸಾದ್ ಅವರ ಕೈ ಹಿಡಿದವ, ಇದರಲ್ಲಿ ತೊಂದರೆ ಎಲ್ಲಿಂದ ಬಂತು ಅಂಕಲ್, ನೀವೇ ನನ್ನನ್ನು ಈ ಮನೆ ಮಗ ಅಂತ ಹೇಳಿದ್ದೀರಿ, ಮನೆಯ ಮಗನಾಗಿ ಮನೆ ಮದುವೆಗೆ ಓಡಾಡುವುದರಲ್ಲಿ ತೊಂದರೆ ಏನು ಎಂದು ಅವರನ್ನು ಮಾತಿನಲ್ಲಿ ಕಟ್ಟಿ ಹಾಕಿದವ ಅವರ ಜೊತೆ ಬಟ್ಟೆ ಒಡವೆಗಳನ್ನು ಖರೀದಿಸಿ ಅವರನ್ನು ತಮ್ಮ ಮನೆಗೆ ಬಿಟ್ಟು ಒಂಟಿಯಾಗಿ ವಾಪಸ್ಸಾದ. ಅವರೆಲ್ಲರೆದುರು ನಾಟಕ ಮಾಡುವ ಹೃದಯ ಒಂಟಿ ಇದ್ದಾಗ ಅವಳ ನೆನಪುಗಳ ತರಿಸಿ ಚುಚ್ಚುತ್ತದೆ.
ಅಂದು ಆದಿತ್ಯನನ್ನು ತಾನು ಕೆಲಸ ಮಾಡುತ್ತಿದ್ದ ಆಸ್ಪತ್ರೆಯ ಬಳಿ ಇದ್ದ ಪಾರ್ಕಿಗೆ ಬರಲು ಹೇಳಿದಳು ನೇಸರ. ಏನೋ ಮುಖ್ಯವಾದ ವಿಚಾರ ಮಾತನಾಡುವುದಿದೆ ಎಂದು ಗಂಭೀರವಾಗಿ ಹೇಳಿದ ಕಾರಣ ಅವಳು ಬರಲು ಹೇಳಿದ ಹತ್ತು ನಿಮಿಷಕ್ಕೆ ಮೊದಲೇ ಬಂದಿದ್ದನು. ಅವಳು ಹೇಳಿದ ಸಮಯಕ್ಕೆ ಸರಿಯಾಗಿ ಬಂದವಳು, ಸಾರಿ ಆದಿ, ಲೇಟಾಯಿತು ಅನಿಸುತ್ತೆ ಎಂದು ಅವನೆದುರು ಬಂದು ನಿಂತಳು. ಹಾಗೇನಿಲ್ಲ, ನಾನೇ ಬೇಗ ಬಂದಿದ್ದೆ. ಹೇಳು ನೇಸರ, ಅದೇನು ವಿಷಯ ಅಂತ. ನೇರ ವಿಷಯಕ್ಕೆ ಬಂದವನಿಗೆ ಅವಳು ಯಾತಕ್ಕಾಗಿ ಕರೆದಿರಬಹುದು ಎಂಬ ಕುತೂಹಲ. ಇನ್ನು ಎಷ್ಟು ದಿನ ಹೀಗೆ ಇರುತ್ತೀಯಾ ಆದಿ? ತಕ್ಷಣ ಅವನತ್ತ ಪ್ರಶ್ನೆಯೊಂದನ್ನು ಎಸೆದಳು. ಹೀಗೆ ಅಂದರೆ ಹೇಗೆ ನೇಸರ? ನನಗೇನಾಗಿದೆ ಈಗ? ಅವಳ ಮಾತಿನ ಹಿಂದಿನ ಉದ್ದೇಶ ತಿಳಿದರೂ ತಿಳಿಯದವನಂತೆ ಪ್ರಶ್ನಿಸಿದ. ಎಲ್ಲ ಗೊತ್ತಿದ್ದು ಏನು ಗೊತ್ತಿಲ್ಲದವನಂತೆ ಮಾತನಾಡಬೇಡ ಆದಿ. ಲೈಫಲ್ಲಿ ನಾವು ನಿಂತಲ್ಲೇ ನಿಲ್ಲಲು ಆಗುವುದಿಲ್ಲ. ಹಳೆಯದನ್ನು ಮರೆತು ಹೊಸತನವನ್ನು ಸ್ವಾಗತಿಸಬೇಕು. ನೀನು ಹೀಗೆ ಎಷ್ಟು ದಿನ ಅಂತ ಇರಲು ಸಾಧ್ಯ ಎಂದು ಕೇಳಿದಳು. ಬದುಕಿರುವವರೆಗೂ ಅವನಿಂದ ಬಂದ ಚುಟುಕಾದ ಉತ್ತರವದು. ಸಾಧ್ಯವಿಲ್ಲ ಆದಿ ಎಂದು ಒಂಟಿಯಾಗಿ ಬದುಕಲು ಸಾಧ್ಯವಿಲ್ಲ. ಈಗೇನೋ ಹೀಗೆ ಹೇಳುತ್ತಿದ್ದೀಯಾ, ಆದರೆ ವಯಸ್ಸು ಸರಿದಂತೆ ಬಾಳಿಗೆ ಜೊತೆಗಾತಿ ಬೇಕು ಎನಿಸುತ್ತದೆ. ಆಗ ಇದರ ಬಗ್ಗೆ ಯೋಚಿಸಲು ಸಾಧ್ಯವಿಲ್ಲ. ಸಮಯ ಕಳೆದು ಹೋಗಿರುತ್ತೆ. ಒಂಟಿತನ ಸುಲಭವಲ್ಲ ಎಂದಳು. ನೀನೇನೇ ಹೇಳಿದರೂ ಸರಿ, ನನ್ನ ನಿರ್ಧಾರ ಬದಲಾಗುವುದಿಲ್ಲ. ಈಗ ನನ್ನಿಂದ ನಿನಗೇನು ಸಮಸ್ಯೆ ಇಲ್ಲವಲ್ಲ? ನೀನು ನನ್ನನ್ನು ಪ್ರೀತಿಸುತ್ತಿಲ್ಲ ಎಂದಾಗ ನಾನು ಮತ್ತೆ ಅದರ ಕುರಿತು ಮಾತನಾಡಲಿಲ್ಲ. ಆದರೆ ನಾನು ಪ್ರೀತಿಸುವುದನ್ನು ನಿಲ್ಲಿಸುವುದಿಲ್ಲ ಎಂದು ಬಿಟ್ಟ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.